ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಸತ್ಯನಾರಾಯಣ ಪೂಜೆ ಯಾಕೆ ಮಾಡ್ತಾರೆ, ಏನಕ್ಕೋಸ್ಕರ ಅವ್ರು ಮಾಡ್ತಾರೆ, ಯಾವ ಥರ ಮಾಡಬೇಕು, ಮಾಡೋದ್ರಿಂದ ಏನೇನು ಲಾಭ, ಏನೇನು ಅಂತಂದು ಈ ವಿಡಿಯೋದೊಳಗೆ ಹೇಳ್ತೀನಿ. ನಿನ್ನೆ ಬ್ಲಾಗಲ್ಲಿ ಹೇಳಿದ್ದೀನಿ, ಇವತ್ತಿನ ಬ್ಲಾಗಲ್ಲಿ ಹೇಳ್ತೀನಿ ಅಂತಂದು. ಅಂದರೆ ಅದು ಸ್ವಲ್ಪ ವೀಡಿಯೋ ಲೆಂತ್ ಕಡಿಮೆ ಇರೋದ್ರಿಂದ ನಾನು ಅದು ಲೆಂತ್ ಎಷ್ಟಿದೆ ಅಷ್ಟನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ನಾ ಮಿಕ್ಕಿದ ಡೀಟೇಲ್ಸ್ ಎಲ್ಲ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಇದನ್ನ ಮಾಡಿಸ್ಲೇಬೇಕಾ ಅಂತಂದು ಕೆಲವು ಜನ ಕಮೆಂಟ್ ಮಾಡ್ಬೋದು. ಮಾಡಿಸಿದರೆ ಒಳ್ಳೆಯದಷ್ಟೇ. ಇವಾಗ ದೇವ್ರಂದರೆ ನಾವು ದೇವ್ರನ್ನ ತಗೊಂಡು ತೋರ್ಸೋಕ್ಕಾಗಲ್ಲ. ದೇವರು ಪ್ರತಿರೂಪನ ಫೋಟೋ ಥರ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಲ್ವ, ಅದೇ ಥರ ಅವ್ರವ್ರ ನಂಬಿಕೆ. ಕೆಲವೊಬ್ಬರು ಕ್ರಿಶ್ಚಿಯನ್ಸು, ಮುಸ್ಲಿಮ್ಸು ಅವರೆಲ್ಲ ಪೂಜೆ ಮಾಡೋದು ಅಂದರೆ ದರ್ಗಾದಲ್ಲಿ ಮಾತ್ರ ಪೂಜೆ ಮಾಡ್ತಾರೆ. ಅದೊಂದು ನಂಬಿಕೆ ನಮಗೆ, ಮನಃಶಾಂತಿಗಾಗಲಿ ನಮ್ಮ ನಂಬಿಕೆ, ನಮ್ಮ ಒಳ್ಳೆತನನೇ ನಮ್ಮ ನಂಬಿಕೆ ಆಗಿರುತ್ತೆ. ಅದು ಇವಾಗ ದೇವ್ರು ಎಲ್ಲಿದ್ದಾನೆ ಅಂದರೆ ಇಲ್ಲಿದ್ದಾನೆ ಅಂತ ತೋರಿಸ್ಬೋದು ಒಂದು ಫೋಟೋನೋ. ಅದು ದೇವ್ರು ಯಾವ ಥರ ಅಂತಂದು ಹೇಳೋಕ್ಕಾಗಲ್ಲ. ಇವಾಗ ಮನೇಲಿ ಕೂತ್ಕೊಂಡು ನಮಗೆ ಇಷ್ಟು ನಾನು ಒಳ್ಳೆಯವನು, ಯಾರಿಗೂ ಮೋಸ ಮಾಡಿಲ್ಲ, ಕೆಟ್ಟದ್ದು ಮಾಡಿಲ್ಲ, ನಾನು ದೇವ್ರು ಒಳ್ಳೇದು ಮಾಡೋದಾದರೆ ನನಗೆ ಯಾಕೆ ಒಳ್ಳೇದಾಗ್ತಿಲ್ಲ ಅಂತಂದು ಒಬ್ಬೊಬ್ಬರು ಕಮೆಂಟ್ ಮಾಡ್ಬೋದು. ನಾವೆಲ್ಲದನ್ನು ಜಡ್ಜ್ ಮಾಡೋಕ್ಕಾಗಲ್ಲ. ಇವಾಗ ಮನೆಯಲ್ಲೇ ಮೂರೊತ್ತು ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ದೇವರೇ ಎಲ್ಲ ಕೊಡಲ್ಲ. ನಾವು ಕಷ್ಟಪಡಬೇಕು, ಅದ್ರ ಪ್ರತಿಫಲ ದೇವರು ಬಿಡಬೇಕು. ಆ ಥರ ನಾವು ಕಷ್ಟ ಬಿದ್ದ ಮೇಲೆ ಏನು ಪ್ರತಿಫಲ ಸಿಗಲ್ವೋ ಅದು ದೇವ್ರ ಇಚ್ಛೆ. ಕೊಡಬೇಕು ಅನ್ನೋದಿದ್ದರೆ ನಮಗೆ ಕೊಡ್ತಾನೆ, ಇಲ್ಲಾಂದ್ರೆ ಇಲ್ಲ. ಇವಾಗ ಕೆಲ್ಸಕ್ಕೆ ಹೋಗ್ದಿದ್ದಾಗ ಮೂರೊತ್ತು ಪೂಜೆ ಮಾಡಿಕೊಂಡು ನಾನು ಮಡಿ ಮೈಲಿಗೆ ಮೇಲೆ ಚೆನ್ನಾಗಿ ಪೂಜೆ ಮಾಡ್ತೀನಿ, ನನಗೆ ದೇವ್ರು ಯಾಕೆ ಕೊಟ್ಟಿಲ್ಲ ಅಂದರೆ, ನೀನು ಮನೇಲಿ ಕೂತ್ಕೊಂಡು ಪೂಜೆ ಮಾಡೋದ್ರಿಂದ ದುಡ್ಡು ಬರೋಲ್ಲ, ಸಂಪಾದನೆ ಅನ್ನೋದು ಆಗಲ್ಲ ಸಂಪಾದನೆ ಅನ್ನೋದು. ಈ ಸತ್ಯನಾರಾಯಣ ಪೂಜೆನೂ ಅದೇ ಥರ ಅವ್ರವ್ರ ನಂಬಿಕೆ ಮೇಲೆ, ಅವ್ರವ್ರ ವಿಶ್ವಾಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಾಡಿಸಿದರೆ ಒಳ್ಳೆಯದಾಗುತ್ತೆ. 90% ಎಲ್ಲರೂ ಹೇಳಿರೋ ಏನು ಪೂಜೆ ಮಾಡಿಸ್ತಾರಲ್ಲ ಅವರೆಲ್ಲ ಹೇಳಿರೋದೊಂದೇ, ನಮ್ಗೆ ಒಳ್ಳೆಯದಾಗಿದೆ ಮಾಡಿಸಿರೋದ್ರಿಂದ. ಇರೋವಂಥವ್ರು ವರ್ಷ ವರ್ಷವೂ ಮಾಡಿಸ್ತಾರೆ, ಇಲ್ಲದೆ ಅಂಥವ್ರು 3 ವರ್ಷಕ್ಕೊಂದ್ಸರಿ, ಇಲ್ಲ ಹೊಸ್ದಾಗಿ ಮನೆ ಕಟ್ಟಿರೋವಾಗ ಅವಾಗೆಲ್ಲ ಮಾಡಿಸ್ತಾ ಹೋಗ್ತಾರಷ್ಟೇ. ಅವ್ರವ್ರ ಇಷ್ಟ, ಅವ್ರವ್ರ ಅನುಕೂಲ ತಕ್ಕಂತೆ ಮಾಡ್ತಾರೆ. ತುಂಬ ಜನ ಬಾಯಲ್ಲಿ ನಾನು ಕೇಳಿರೋದಂದರೆ, ಸತ್ಯನಾರಾಯಣ ಪೂಜೆ ಮಾಡಿಸ್ದಾಗ್ಲಿಂದ ನಮಗಾಗಿರೋದು ಅಂದರೆ ನೆಮ್ಮದಿ ಇದೆ, ಸ್ವಲ್ಪ ಆರ್ಥಿಕ ವ್ಯವಸ್ಥೆನೂ ಚೆನ್ನಾಗಾಗಿದೆ, ಸಂತೋಷ ಇದೆ, ಎಲ್ಲದಕ್ಕೂ ಹೆಚ್ಚಾಗಿ ಖುಷಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದೀವಿ. ಇದಕ್ಕೋಸ್ಕರ ನಾವು ಮಾಡ್ಕೊಂಡು ಬಂದಿರೋ ಪದ್ಧತಿಗಳನ್ನ ನಾವು ಬಿಡ್ತಾ ಇಲ್ಲ ಅಷ್ಟೇ. ನೆಮ್ಮದಿಯಾಗಿ ಖುಷಿಯಾಗಿದ್ದೀವಿ, ಅಂದರೆ ಖುಷಿಯಾಗಿ ಅಂದರೆ ಸಂಪಾದನೆ ಏನು ಜಾಸ್ತಿ ಆಗಿದೆ ಅಂತಲ್ಲ, ನೆಮ್ಮದಿಯಿಂದ ಖುಷಿಯಾಗಿದ್ದೀವಿ. ಆದ್ದರಿಂದ ಬಿಡಬಾರ್ದು ಅನ್ನೋ ಪದ್ಧತಿನ ಅದು ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀವಿ ಅಂತ ತುಂಬ ಜನ ಹೇಳಿದ್ದಾರೆ ನನಗೆ. ಇದು ಯಾವ ಥರ ಮಾಡ್ಬೋದು, ಮಾಡಬೇಕು, ಯಾವಾಗ ಮಾಡಬೇಕು ಅಂತಂದೆಲ್ಲ ತುಂಬ ಜನ ಕೇಳ್ತಾ ಇರ್ತೀರ. ಶನಿವಾರ ಮಾಡ್ತಾರೆ, ಅದು ಬಿಟ್ಟರೆ ಈ ಹುಣ್ಣಿಮೆ, ಶ್ರೇಷ್ಠವಾಗಿ ಹುಣ್ಣಿಮೆ ದಿನ ಮಾಡ್ತಾರೆ. ಅಮಾವಾಸ್ಯೆಗೆ ನನಗೆ ಗೊತ್ತಿಲ್ಲ ಮಾಡ್ತಾರೋ ಇಲ್ಲ, ಒಬ್ಬರು ಮಾಡಬಹುದು ಅಮಾವಾಸ್ಯೆಗೆ ಅಂತಾರೆ, ನನಗೆ ಅಷ್ಟೊಂದು ಗೊತ್ತಿಲ್ಲ ಅಮಾವಾಸ್ಯೆಗೆ ಮಾಡೋದು. ಹುಣ್ಣಿಮೆಗೆ ಮಾಡೋದು ಗೊತ್ತು, ಅಂದರೆ ಪೌರ್ಣಮಿ ದಿನ ಮಾಡೋದು ಗೊತ್ತು, ಒಳ್ಳೇದು ಪೌರ್ಣಮಿ ದಿನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತಂದು ತುಂಬ ಜನ ಇದಂತೂ ನಂಬಿಕೆ ಆಗಿರುತ್ತೆ. ನಿಮಗೆ ಯಾವ ಥರ ಅನಿಸುತ್ತೋ ಗೊತ್ತಿಲ್ಲ, ಅವರ ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಇವಾಗ ನಾವು ಮಾಡ್ತೀವಿ, ಹಂಗಾದ್ರೆ ಮುಸ್ಲಿಮ್ಸು ಅವರೆಲ್ಲ ಮಾಡಲ್ಲ, ಕ್ರಿಶ್ಚಿಯನ್ಸು ಅವರು ಅವ್ರಿಗೆ ಪ್ರೀತಿ ವಿಶ್ವಾಸ ಇರಲ್ವಾ, ಅವ್ರ ಮನೇಲಿ ನೆಮ್ಮದಿ ಇರಲ್ವಾ, ಅವ್ರ ಮನೇಲಿ ಸಂತೋಷ ಇರಲ್ವಾ ಅಂತ ಕೇಳ್ಬೋದು. ಇರುತ್ತೆ, ಇಲ್ಲ ಅಂತಲ್ಲ, ಮಾಡಿಸಿದ್ರೆ ಒಳ್ಳೆಯದು. ನಮ್ಮ ಪೂರ್ವಜರ ಕಾಲದಿಂದ ಅದನ್ನ ಮಾಡ್ತಾ ಬಂದಿರ್ತೀವಲ್ಲ, ಏನೋ ಒಂದು ನಂಬಿಕೆ ಅದ್ರ ಮೇಲೆ. ನಾವು ನಂಬಿದರೆ, ಇವಾಗ ನಾವು ಮಾಡ್ತೀವನ್ನೋ ಕಾನ್ಫಿಡೆನ್ಸ್ ಇದ್ದರೆ ಮಾಡ್ತೀವಿ, ಇಲ್ಲಾಂದರೆ ಇಲ್ಲ. ಅದು ಒಂದು ನಂಬಿಕೆ ತಾನೇ, ನಾವು ಮಾಡೇ ಮಾಡ್ತೀನಿ ನಾನು ಈ ಕೆಲಸನ ಅಂದರೆ ಅದು ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಅದೊಂದು ಆ ಥರ ನಂಬಿಕೆ ಆಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ಇದರಿಂದ ನಮಗೇನಾದರೂ ಪಾಸಿಟಿವ್ ವೈಬ್ಸ್ ಇದ್ದರೆ ಅದೆಲ್ಲ ದೂರ ಆಗುತ್ತೆ. ಮತ್ತು ನೆಗೆಟಿವ್ ವೈಬ್ಸ್ ಇರುತ್ತಲ್ಲ ನಮಗೆ, ಅದೆಲ್ಲ ದೂರ ಆಗಿ ಪಾಸಿಟಿವ್ ವೈಬ್ಸ್ ಬರುತ್ತೆ. ಇನ್ನೊಂದು, ನಮಗೆ ನೋಡೋ ಜನ ದೃಷ್ಟಿ ಆಗುತ್ತೆ ಅಂತಾರಲ್ಲ, ಆ ದೃಷ್ಟಿನೂ ದೂರ ಆಗಲಿ ಅಂತಂದು ಇದು ಪೂಜೆ ಮಾಡಿಸಿ ದೃಷ್ಟಿ ತೆಗೆಸ್ತಾರೆ ಈ ಪೂಜೆ ಆದಮೇಲೆ. ಆದ್ರಿಂದನೂ ಒಳ್ಳೆಯದಾಗುತ್ತೆ ಅಂತಂದು ತುಂಬ ಜನ ಹೇಳ್ತಾರೆ. ಇವಾಗ ಒಂದು ಮನೆ ಇದೆ ಅಂದರೆ, ಒಂದು ಸಂಸಾರ ಇದೆ ಅಂದರೆ, ಅಯ್ಯೋ ಅವ್ರು ಹಿಂಗಿದಾರಲ್ವ ಹಿಂಗಿದಾರಲ್ವ ಅನ್ನೋ ಕಣ್ಣು ದೃಷ್ಟಿ ಅಂತೂ ಇದ್ದೇ ಇರುತ್ತೆ, ಆದ್ದರಿಂದ ಮಾಡಿಸ್ತಾರೆ. ಇದು ಹೆಂಗೆ ಮಾಡಿಸ್ಬೇಕು ಅಂದರೆ, ಫಸ್ಟಿಗಲೇ ನಾವು ಈ ಪೂಜೆ ಮಾಡಿಸ್ಬೇಕು ಅಂದರೆ ಫುಲ್ಲು ಮಡಿ ಮೈಲಿಗೆಯಿಂದ ಎಲ್ಲ ಮಾಡಬೇಕು. ಅಂದರೆ ಹೊಸ್ದಾಗಿ ಮನೆ ಕಟ್ಟಿರೋರಾದರೆ ಫುಲ್ ಕ್ಲೀನಾಗಿರುತ್ತೆ, ಸ್ಟಾರ್ಟಿಂಗ್ ಅಲ್ವಾ, ಏನೂ ಇದಾಗಿರಲ್ಲ. ಪೇಂಟಿಂಗ್ ಎಲ್ಲ ಹೊಸ್ದಾಗಿ ಮಾಡಿಸಿರ್ತಾರೆ, ಕ್ಲೀನ್ ಇರುತ್ತೆ, ಆವಾಗ ಮಾಡಿಸ್ತಾರೆ. ಇಲ್ಲ ಅಂದರೆ ಬಂದು ಮನೆಗೆ ನಾವು ನಮಗೇನಾದರೂ ಮನೇಲಿ ಮಾಡಿಸ್ಬೇಕು ಅಂದರೆ ಫುಲ್ಲು ಇನ್ನೂ ಒಂದು ಈ ಪೂಜೆಗೆ ಇನ್ನೂ 24 ದಿನ ಮುಂಚೆಯೇ ನಾನ್ ವೆಜ್ಜು ಯಾವುದೇ ರೀತಿ ಮಾಡ್ತಾ ಹೋಗಬಾರ್ದು. ನಾನ್ ವೆಜ್ ಆಗಲಿ ಮಡಿ ಮೈಲಿಗೆಯಿಂದ ಇರಬೇಕು, ನಾನ್ ವೆಜ್ ಮಾಡಬಾರ್ದು. ಪೂಜೆ ಆಗಿ 24 ದಿನ ಆ ಥರ, ಈ ಪೂಜೆಗಿನ್ನ ಮುಂಚೆ 24, ಪೂಜೆ ಆದಮೇಲೆ 24, ಆ ಥರ ನಾನ್ ವೆಜ್ ಏನು ಮಾಡಬಾರ್ದು. ಹಂಗೆ ಮಾಡಿದರೆ ಒಳ್ಳೆಯದು ಅಂತ ಅಷ್ಟೆ. ಇವಾಗ ಇರೋಕ್ಕಾಗಲ್ಲ ಅಂತಾರಲ್ಲ ಅವರು, ಒಂದು ಈ ಪೂಜೆ ಇವತ್ತಿದೆ ಅಂದರೆ ಇವತ್ತಿಗಿನ್ನ ಇನ್ನು ಒಂದು ವಾರ ಇದೆ ಅನ್ನೋವಾಗ ಬಿಟ್ಬಿಡಬೇಕು. ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡಿರ್ತೀವಲ್ಲ, ನಾನ್ ವೆಜ್ನೆಲ್ಲ ಬಿಟ್ಟಾಕ್ಬಿಟ್ಟು ಒಂದು ವಾರ ಆದಮೇಲೆ ಪೂಜೆ ಆಗಿ ಮತ್ತೆ ಒಂದು ವಾರ ಆದಮೇಲೆ ತಿನ್ನೋಕೆ ಹೋಗ್ಬಾರ್ದು, ಆ ಥರ ಮಾಡ್ಕೊತಾರೆ. ನಾನು ಕೇಳಿರೋ ಪ್ರಕಾರ ಚೆನ್ನಾಗಿ ಪ್ರತಿಫಲ ಸಿಗಬೇಕಂದ್ರೆ 24 ಮುಂಚೆ 24 ಆಚೆ, ಅಂದರೆ ಪೂಜೆಗಿನ ಮುಂಚೆ 24 ದಿನ ಮುಂಚೆನೇ ಬಿಟ್ಬಿಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಪೂಜೆ ಆಗಿ 24 ದಿನ ತಿನ್ನೋಕೆ ಹೋಗ್ಬಾರ್ದು ಅಂತಂದು ತುಂಬ ಜನ ನಾನು ಅಟೆಂಡ್ ಮಾಡಿರೋ, ಅಂದರೆ ನಾನು ಹೋಗಿರೋ ಈ ಸತ್ಯನಾರಾಯಣ ಪೂಜೆಯಲ್ಲಿ ಅವ್ರು ಹೇಳಿರೋ ಪ್ರಕಾರ ಹಿಂಗಿರುತ್ತೆ, ಹಿಂಗೆ ಮಾಡಿದರೆ ಒಳ್ಳೆಯದು, ತುಂಬ ಒಳ್ಳೆಯದಾಗುತ್ತೆ. ಪೂಜೆಗಿನ ಮುಂಚೆ 24 ದಿನ, ಪೂಜೆ ಆದಮೇಲೆ 24 ದಿನ ಬೆಳಿಗ್ಗೆ ಸಾಯಂಕಾಲ ದೀಪ ಹಚ್ತಾ ಹೋಗಬೇಕು ಅಂತಂದು ಹೇಳಿದ್ದಾರೆ. ಹಿಂಗೆ ಮಾಡಿದರೆ ನಮ್ಮ ಏನು ಶತ್ರುಗಳ ನಾಶ ಆಗಿರ್ಬೋದು, ನಮ್ಮ ಕಣ್ಣು ದೃಷ್ಟಿ ಆಗಿದ್ದರೆ ಅದು ಎಲ್ಲ ಪರಿಹಾರ ಆಗುತ್ತೆ ಅಂತಂದು ಹೇಳ್ತಾರೆ. ಇನ್ನೊಂದು ಇದು ಯಾಕೆ ಯಾವಾಗ ಮಾಡ್ತಾರೆ ಅಂದರೆ, ಇವಾಗ ನಾವೇನಾದರೂ ಕೋರಿಕೆ ಇಟ್ಕೊಂಡಿರ್ತೀವಿ, ನಮಗೆ ಇಂಥ ಕೆಲಸ ಆಗಿರಬೇಕು, ಒಂದು ಸಂತಾನ ಭಾಗ್ಯನೋ ಕಂಕಣ ಭಾಗ್ಯನೋ ಏನೋ ಒಂದು ಆಗಬೇಕು ಅಂತಂದು ಒಂದು ಹರಕೆ ಅನ್ನೋದು ಕಟ್ಕೊಂಡಿರ್ತೀವಿ. ಸ್ವಾಮಿ ಸತ್ಯನಾರಾಯಣ ಸ್ವಾಮಿ, ಇವಾಗ ಈ ಈ ನಾವೇನಾದರೂ ಆಸೆ ಕನಸುಗಳು ಇರುತ್ತಲ್ಲ, ಇದು ಈಡೇರಿದ ಮೇಲೆ ನೀನು ಪೂಜೆ ಮಾಡಿಸ್ತೀನಿ ಅಂತಂದು ನಾವು ಕೋರಿಕೆಯನ್ನು ಇಟ್ಕೊಂಡಿದ್ರೆ ಆ ಕೋರಿಕೆ ಆದಮೇಲೆ ಆ ಪೂಜೆನ ನೆರವೇರಿಸ್ತೀವಿ ಅಷ್ಟೇ. ಫೋನ್ ಬರ್ತಾಯಿದೆ. ನಾವು ಅಂದ್ಕೊಂಡಿರೋದಾದಮೇಲೆ ಈ ಪೂಜೆಯನ್ನು ಮಾಡಿ ಮುಗಿಸ್ಬೇಕು. ಇದಕ್ಕೆ ನಾವು ಹೇಳ್ಬೋದು ನಮಗೆ ಅಷ್ಟೊಂದು ದುಡ್ಡಿಲ್ಲ ಅಂತಂದು. ದುಡ್ಡಿರೋರು ಅರ್ಚಕ್ರನ್ನ ಕರೆಸಿ ಅದೆಲ್ಲ ಮಾಡಿಸಿದ್ರೆ ಒಳ್ಳೆಯದು. ಅಂದರೆ 500 ಬ್ರಾಹ್ಮಣ್ಸನ್ನ ಕರೆಸ್ಬಿಟ್ಟು ಮನೇಲಿ ಹೇಳಿಸ್ಬಿಟ್ಟು ಮಂತ್ರನ ಪೂಜೆ ಮಾಡಿಸಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ನಮ್ಮ ಮನೆಯಲ್ಲಿ ಇರೋದನ್ನೇ ಶನಿವಾರ ಸಾಯಂಕಾಲ ಹೊತ್ತು ಪೂಜೆ ಮಾಡಿಬಿಟ್ಟು ಸತ್ಯನಾರಾಯಣ ಸ್ವಾಮಿ ಅಂತ ನೆನೆಸ್ಬಿಟ್ಟು ನೈವೇದ್ಯಕ್ಕೆ ನಾವೇನು ಅಷ್ಟೊಂದೆಲ್ಲ ಇಡೋದೇನು ಬೇಡ. ಅಂದರೆ ಇದ್ದಂಥವ್ರು ನೈವೇದ್ಯಕ್ಕೆ ಅದು ಇದು ಇಡ್ತಾರೆ. ನಾವಿಲ್ಲದಂಥವ್ರು ಬಡವರೆಲ್ಲ ಸಜ್ಜಿಗೆ ಅಂದರೆ ರವೆಯಿಂದ ಮಾಡಿರೋದು, ರವೆಯಿಂದ ಉಪ್ಪಿಟ್ಟು ಇಲ್ಲ ಸ್ವೀಟ್ ಏನಾದರೂ ಮಾಡೋದು, ಇಲ್ಲ ಅಕ್ಕಿ ಹಿಟ್ಟಲ್ಲಿ ಮಾಡ್ಬೋದು, ಇಲ್ಲ ಬೆಲ್ಲದಲ್ಲಿ ಮಾಡಿಬಿಟ್ಟು ಇಡೋದು, ಇಲ್ಲ ನಮ್ಮ ಹತ್ರ ಒಂದು ಹಣ್ಣು ಏನಾದರೂ ಇದ್ದರೆ ಅದನ್ನು ಪ್ರಸಾದಕ್ಕೆ ಕೊಡೋದು, ಕೊಟ್ಬಿಟ್ಟು ಅದರಿಂದ ಪೂಜೆಯನ್ನು ಮುಗಿಸ್ಬೋದು. ಇದ್ದು ಅಂಥವ್ರು ಎಲ್ರನ್ನೂ ಕರೆಸಿ ಮನೇಲಿ ಒಂದು ಹಬ್ಬದ ವಾತಾವರಣನೇ ಸೃಷ್ಟಿ ಮಾಡಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ನಮ್ಗೆ ಆ ಥರ ಮಾಡೋಕ್ಕಾಗಿಲ್ಲ ಅಂದರೆ ಈ ಥರ ಮಾಡ್ಕೋಬಹುದು ಅಂತಂದು ಹೇಳಿದ್ದಾರೆ. ತುಂಬ ತುಂಬ ಕಡೆ ನಾನು ಕೇಳಿದ್ದೀನಿ. ನಮ್ಗೆ ಅಷ್ಟೊಂದು ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ ಅಂತಂದು ಕೇಳಿದಾಗ ನೀವು ಸಿಂಪಲಾಗಿ ಈ ಥರ ಮಾಡ್ಕೋಬಹುದು ಅಷ್ಟೇ. ನೀವು ಅಂದರೆ ನಾನ್ ವೆಜ್ ಅವಾಯ್ಡ್ ಮಾಡಬೇಕಷ್ಟೇ ಅದು ವ್ರತ ಮಾಡೋವಾಗ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಅಂತಂದು ಹೇಳಿ. ಇದು ಯಾವಾಗ ಮಾಡ್ಬೋದು? ಇವಾಗ ಶ್ರಾವಣ ಆಷಾಢ ಸ್ಟಾರ್ಟ್ ಆಗ್ತಿದೆಯಲ್ಲ, ಆಷಾಢದಲ್ಲಿ ಮಾಡೋಂಗಿಲ್ಲ. ಶ್ರಾವಣ ನೆಕ್ಸ್ಟ್ ತಿಂಗಳು ಬರುತ್ತಲ್ಲ, ಆಚೆ ತಿಂಗಳು ಶ್ರಾವಣದ ಮಾಸದಲ್ಲಿ ಮಾಡ್ತಾರೆ. ಇವಾಗ ಅಮಾವಾಸ್ಯೆ ಮುಂಚೆಯೇ ಎಲ್ಲ ಫಂಕ್ಷನ್ಗಳು ಮಾಡಿ ಮುಗಿಸ್ತಾರೆ. ಯಾಕಂದರೆ ಆಷಾಢದಲ್ಲಿ ಏನೂ ಮಾಡಲ್ಲ. ಹಂಗಂತೀವಿ ಮದುವೆ ಏನು ಮಾಡಲ್ಲ ಆಷಾಢದಲ್ಲಂತ. ಇವಾಗ ನಮ್ಮ ಅಕ್ಕ ಒಬ್ಬರು ಆಷಾಢದಲ್ಲೇ ಮದುವೆ ಆಗಿರೋದು, ಅವ್ರಿಗಿಬ್ಬರು ಮಕ್ಕಳಾಗಿ ಅವರು ಚೆನ್ನಾಗಿದ್ದಾರೆ. ಅಂದರೆ ಅದೊಂದು ನಂಬಿಕೆ ಮಾಡಬಾರ್ದು ಅನ್ನೋದಷ್ಟೇ. ಏನು ಮಾಡೋಕ್ಕಾಗಲ್ಲ, ಅವ್ರ ಋಣ ಕಂಕಣ ಫಲ ಯಾವಾಗ ಕೂಡಿ ಬರುತ್ತೋ, ಅಂದರೆ ಅವರೇನು ಸಪ್ರೇಟಾಗಿ ಹೋಗಿ ಮದುವೆ ಆಗಿರೋರಲ್ಲ, ಎಲ್ಲರೂ ಸೇರಿ ಮಾಡಿರೋದೇ ಆಷಾಢದಲ್ಲಿ ಮಾಡಿದ್ದಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಅವರು ಚೆನ್ನಾಗಿದ್ದಾರೆ, ಪ್ರೀತಿ ವಿಶ್ವಾಸದಿಂದಿದ್ದಾರೆ. ಎಲ್ಲರೂ ನಾವು ನಾರ್ಮಲಾಗಿ ಹೇಗಿರ್ತೀವೋ ಅವರು ಹಾಗಿದ್ದಾರೆ ಅಷ್ಟೇ. ಶ್ರಾವಣ ಮಾಸದಲ್ಲಿ ಮಾಡಿದರೆ ಒಳ್ಳೆಯದು ಅಂತಂದು ಹೇಳ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಜಾಸ್ತಿ ಶ್ರಾವಣ ಮಾಸದಲ್ಲಿ ಈ ಜೂನ್ ಅಲ್ಲಲ್ಲ ಜನವರಿ ಫೆಬ್ರವರಿ ಆ ಟೈಮಲ್ಲಿ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಆ ಟೈಮಲ್ಲಿ ದುಡ್ಡಿರೋರು ಪ್ರೆಸ್ಟೀಜು ಗೌರವಕ್ಕೋಸ್ಕರ ಗ್ರ್ಯಾಂಡಾಗಿ ಮಾಡ್ತಾರೆ. ಸಂಬಂಧಿಕರನ್ನ ಅವ್ರನ್ನ ಇವ್ರನ್ನ ಕರೆಸಿ. ನಾವು ಮನೆಯಲ್ಲಿರೋರೇ ಕೂತ್ಕೊಂಡು ಬಡವರಾಗಿದ್ದರೂ ಪರವಾಗಿಲ್ಲ, ದೇವ್ರಿಗೇನು ನೈವೇದ್ಯಕ್ಕಿಟ್ಟರು ಮಾಡ್ಬೋದು, ಹಂಗೂ ಮಾಡ್ಕೋಬಹುದು. ದೇವ್ರೇನು ನಿನ್ನ ಹತ್ರ 10 ರೂಪಾಯಿ ಇದ್ದರೆ 100 ರೂಪಾಯಿ ಖರ್ಚು ಮಾಡಿ ನನಗೆ ಇದು ಮಾಡು ಅಂತಂದು ಹೇಳಲ್ಲ. ನಮ್ಮ ಹತ್ರ 10 ರೂಪಾಯಿ ಇದ್ದರೆ ನಾವು 1-2 ರೂಪಾಯಿ ಆಗಲಿ ಖರ್ಚು ಮಾಡಿ ದೇವರಿಗೆ ಪೂಜೆಯನ್ನು ಮಾಡ್ಕೋಬೋದು ಅಷ್ಟೇ. ಇದ್ದು ಅಂಥವ್ರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಇದನ್ನ. ನಮ್ಮ ಮನೇಲಿ ಏನಿಲ್ಲ ಅಂದರೂ ಬಂದವ್ರಿಗೊಂದು ಸ್ವಲ್ಪ ಪ್ರಸಾದ ಕೊಟ್ಬಿಟ್ಟು, ಬೆಸ್ಟ್ ಅಂದರೆ ಅದನ್ನ ಏನು ಸತ್ಯನಾರಾಯಣ ಒಂದು 5 ಹಂತಗಳಿರ್ತವಲ್ಲ, ಅದನ್ನ ಓದ್ಬಿಟ್ಟು ಪ್ರಸಾದ ಕೊಡಿಸಿದ್ರೆ ಒಳ್ಳೆಯದು. ಮನೇಲಿ ಸ್ವಲ್ಪ ಊಟ ಹಾಕಿದರೆ, ಪ್ರಸಾದ ಆ ಥರ ಊಟ ಹಾಕ್ಸಿದ್ರೆ ಒಳ್ಳೆಯದು ಮನೆಗೆ ಅಂತಂದು ಹೇಳ್ತಾರೆ. ಅವ್ರವ್ರ ಅನುಕೂಲ ತಕ್ಕಂತೆ ಅವ್ರು ಮಾಡ್ತಾ ಹೋಗ್ತಾರೆ. ನಮ್ಮ ಅನುಕೂಲ ತಕ್ಕಂತೆ ಬಡವರು ನಾವು ನಮ್ಮ ಅನುಕೂಲ ಹೆಂಗಿರುತ್ತೋ ಆ ಥರ ಮಾಡ್ತಾ ಹೋಗ್ಬೋದು. ಎಲ್ಲದಕ್ಕೂ ನನ್ನ ಪ್ರಕಾರ ನಂಬಿಕೆ ಅನ್ನೋದು ಇರಬೇಕು, ಭಕ್ತಿ ಅನ್ನೋದು ಇರಬೇಕು. ಅದರಿಂದ ಏನಾಗುತ್ತೆ ಬಿಡು, ಏನು ಆಗುತ್ತೆ ಅಂದರೆ ಆಗುತ್ತೆ, ಆಗಲ್ಲ ಅಂದರೆ ಆಗಲ್ಲ ಅಷ್ಟೇ. ಅವ್ರವ್ರ ನಂಬಿಕೆ ಮೇಲೆ ಇರುತ್ತಷ್ಟೆ. ಅಂದರೆ ನಾನ್ ವೆಜ್ ಮಾತ್ರ ಪೂಜೆಗಿನ ಮುಂಚೆ ಒಂದು ವಾರ 15 ದಿನ ಇಲ್ಲ 24 ದಿನ, ಪೂಜೆ ಆಗಿ ಒಂದು ವಾರ 15 ಇಲ್ಲ 24 ದಿನ ಬಿಟ್ಟರೆ ಒಳ್ಳೆಯದು, ತುಂಬ ಒಳ್ಳೆಯದಾಗುತ್ತೆ. ಈ ಪೂಜೆನ ಆದಷ್ಟು ಮನೆಯಲ್ಲಿ ಹಬ್ಬದ ಥರನೇ ಆಚರಿಸಿರಿ. ಬಂದವರಿಗೆ ನಿಮ್ಮ ಹತ್ರ ಏನಿಲ್ಲ ಅಂದರೂ ಒಂದು 5-6 ಜನ ಕರೆಸಿ ಊಟ ಹಾಕಿ, ಜಾಸ್ತಿ ಜನಕ್ಕಾಗಲ್ಲ, ಫುಲ್ ಗ್ರ್ಯಾಂಡಾಗೆಲ್ಲ ಮಾಡೋಕ್ಕಾಗಲ್ಲ ಅನ್ನೋರು ಒಂದು 5 10 ಒಂದು 10 ಜನನಾದರೂ ಕರೆಸಿ ಅರಿಶಿನ ಕುಂಕುಮ ಕೊಟ್ಟು, ಅವ್ರಿಗೆ ನೀವು ಸೀರೆ ಕೊಡಬೇಕಂತೇನಿದೆ ಏನಿಲ್ಲ, ಅರಿಶಿನ ಕುಂಕುಮ ಹೂವು ಕೊಟ್ಟು ಅವ್ರು ಬಂದವ್ರಿಗೆ ಊಟ ಹಾಕಿಬಿಟ್ಟು, ಅದಕ್ಕಿಂತ ಮುಖ್ಯವಾಗಿ ಅದು ಸತ್ಯನಾರಾಯಣ ಕಥೆ ಇದೆಯಲ್ಲ ಅದನ್ನ ಹೇಳಿಸ್ಬೇಕು, ಅದನ್ನ ಕೇಳಬೇಕು. ಆ ಟೈಮಲ್ಲಿ ತುಂಬ ಒಳ್ಳೆಯದು ಅದನ್ನ ಕೇಳಿದರೆ.
ಏನೇ ಅನಾರೋಗ್ಯ, ಆರೋಗ್ಯ ಸಮಸ್ಯೆ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಎಲ್ಲದನ್ನು ಸುಧಾರಿಸುತ್ತಂತೆ. ನಾನು ನೋಡಿರೋ ಪ್ರಕಾರ ತುಂಬ ಜನ ಹೇಳಿರೋದು ಅಷ್ಟೇ. ಅನಾರೋಗ್ಯ ಆಗಲಿ, ನಾವು ಅಂದ್ಕೊಂಡಿರೋ ಕೋರಿಕೆಗಳಾಗಲಿ ಫುಲ್ ಈಡೇರುತ್ತೆ, 90% ನಮಗಾಗಿದೆ ಅಂತಂದೇ ಹೇಳ್ತಾರೆ. ಅವ್ರು ಅಂದ್ಕೊಂಡಿರೋ ಕೆಲಸಗಳಾಗಲಿ ಅವೆಲ್ಲ ಆಗಿದೆ, ಅದಕ್ಕೆ ನಾವು ಮಾಡಿಸ್ತಿದ್ದೀವಿ ಅಂತ ತುಂಬ ಜನ ಹೇಳಿದ್ದಾರೆ. ನೆಕ್ಸ್ಟ್ ನಾನು ಹೋದರೆ ಅವ್ರ ಬಾಯಲ್ಲೇ ಹೇಳಿಸ್ತೀನಿ, ಸತ್ಯನಾರಾಯಣ ಪೂಜೆಯಿಂದ ಏನು ಅವ್ರಿಗಾಯಿತು, ಯಾಕೆ ಮಾಡಿಸಿದ್ರು, ಏನಕ್ಕೆ ಅಂತ ಅವ್ರ ಬಾಯಲ್ಲೇ ಹೇಳಿಸ್ತೀನಿ. ಇವಾಗ ಕೇಳಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ, ಮುಂದಿನ ಸರಿ ಅವ್ರ ಹತ್ರನೇ ಹೇಳಿಸ್ತೀನಿ. ಇದೆಲ್ಲದಕ್ಕೂ ಬೆಸ್ಟ್ ಅಂದರೆ ಈ ಪೂಜೆ ಮಾಡಿಸಿದ ಮೇಲೆ ನಾವು ಅನ್ನ ಪ್ರಸಾದ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ಮನೇಲಿ ದೊಡ್ಡವರಿದ್ದರೆ ಹೇಳ್ತಾರೆ, ಮನೇಲಿ ಎಂಜಲು ತಟ್ಟೆ ತೆಗೆಸಿದ್ರೆ ಒಳ್ಳೆಯದಾಗುತ್ತಂತ. ಹಾಗೆ ಪ್ರಸಾದ ಹಂಚಿದ್ರೆ ಒಳ್ಳೆಯದು. ಪ್ರಸಾದ ಮನೇಲಿ ಹಾಕಿದರೆ, ಅಂದರೆ ಊಟ ಹಾಕ್ಸಿದ್ರೆ, ಹಾಗೆ ಅರಿಶಿನ ಕುಂಕುಮ ಕೊಡಬೇಕು ಹೆಣ್ಮಕ್ಳಿಗೆ. ಹಾಗೆ ಬ್ರಾಹ್ಮಣರು ಇರ್ತಾರಲ್ಲ, ಅವರಿಗೆ ಫಲ ತಾಂಬೂಲ ಅಂತ ಕೊಟ್ಬಿಟ್ಟು ಅವರ ಆಶೀರ್ವಾದನೂ ತಗೊಂಡ್ರೆ ಒಳ್ಳೆಯದು. ಅದ್ರ ಜೊತೆಗೆ ಆ ಸತ್ಯನಾರಾಯಣ ಕಥೆ ಇದೆಯಲ್ಲ, ಅದನ್ನೂ ಓದಬೇಕು. ಅಂದರೆ ನಾವು ತಿಳ್ಕೊಬೇಕಲ್ವ, ಯಾಕೆ ಮಾಡ್ತಿದ್ದೀವಿ, ಏನರಿಂದ ಮಾಡ್ತಿದ್ದೀವಿ. ಅದೇನಿಲ್ಲ, ನಾವು ನಮ್ಮ ಹಿರಿಯರು ಏನು ಮಾಡಿರ್ತಾರೋ ಅದು ಮರ್ತೋಗಿರ್ತೀವಲ್ಲ, ಇದು ಇದು ಈ ಥರ ಅಂತಂದು ಆ ಕಥೆಯಲ್ಲಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು ಆ ಕತೆ ಮಾತ್ರ. ನಾನು ಅದನ್ನು ಕೇಳಿದಾಗ್ಲಿಂದ ಮನೆಯಲ್ಲಿ ಒಂದೊಂದು ಸರಿ ಹಾಕ್ಕೊಂಡು ನೋಡ್ತಾ ಇರ್ತೀನಿ ಫೋನಲ್ಲಿ. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಯಾವ ಥರ ಗೌರವಿಸ್ಬೇಕು. ಇವಾಗ ನಾವು ಊಟ ಮಾಡ್ತಾಯಿರ್ತೀವಿ ಅಂದರೆ ಯಾರಾದರೂ ಬರ್ತಾರೆ, ನಾವು ಊಟ ಮಾಡಿ ಬನ್ನಿ ಅನ್ನಲ್ಲ. ಅದೇ ಹಿರಿಯರು ಹೇಳ್ಕೊಟ್ಟಾಗ ನಾವು ಬನ್ನಿ ಅಂತೀವಿ. ಅದೇ ಆ ಕತೆ ಕೇಳಿದಾಗ ಏನೋ ಪಾಸಿಟಿವ್ ವೈಬ್ಸ್ ಬರುತ್ತೋ, ನಾವು ಊಟ ಮಾಡೋವಾಗ ಯಾರೋ ಒಬ್ಬರು ಬಂದರೆ ದೇವ್ರ ರೂಪದಲ್ಲಿ ಬಂದಿರ್ತಾರೆ, ಅವ್ರಿಗೆ ಊಟ ಹಾಕಬೇಕು ಅನ್ನೋದು ಅದರ ಅರ್ಥ. ಬಂದಿರೋರಿಗೆ ನಾವು ಊಟ ಹಾಕಬೇಕು, ಹಸ್ದಿರೋರ್ಗೆ ಅನ್ನ ಹಾಕಬೇಕು ಅನ್ನೋ ಉದ್ದೇಶನೇ ಈ ಥರ ಸಂಪ್ರದಾಯ ಥರ ರೂಢಿಸ್ಕೊಬಂದಿರ್ತಾರೆ ಅಷ್ಟೇ. ನಾವು ಅದನ್ನ ನಮ್ಗೆ ಅನುಕೂಲ ತಕ್ಕಂತೆ ನಮ್ಗೆ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಹಾಕ್ಬೋದು. ನಾನು ನನ್ನ ಬರ್ತಡೇಗೆ ನಾನು ಯಾವತ್ತೂ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ. ನಾನು ಮದುವೆ ಆದಾಗಲಿಂದ ನಮ್ಮ ಮನೆಯವ್ರು ಅಂತಾಯಿದ್ರು ಕೇಕ್ ಕಟ್ ಮಾಡು, ಆ ಥರ ಈ ಥರ ಅಂತ. ನನಗೆ ಇಷ್ಟನೇ ಆಗ್ತಿರಲಿಲ್ಲ. ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಬರ್ತಿದ್ದೆ. ಬಟ್ ನನಗೆ ಅನ್ನಿಸ್ತಾ ಇದ್ದಿದ್ದು, ಯಾರಿಗಾದರೂ ದೇವಸ್ಥಾನ ಹತ್ರ ಇರ್ತಾರಲ್ಲ, ಕಾಸು ಏನೂ ಹಾಕೋಕ್ಕೆ ಇಷ್ಟ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇರೋದು ನಿಜ. ನನಗೆ ಕಾಸೆಲ್ಲ ಹಾಕೋಕ್ಕೆ ಇಷ್ಟ ಆಗೋಲ್ಲ. ಅವ್ರು ನನ್ನ ಹತ್ರ ಏನಿಲ್ಲ ಅಂದರೂ ಒಂದು ಬಾಳೆಹಣ್ಣಾಗಲಿ ಕೊಟ್ಟು ಬರ್ತೀನಿ, ಇಲ್ಲಾಂದರೆ ಅವ್ರಿಗೆ ಊಟ ಆದರೂ ಕೊಡ್ತೀನಿ. ಇದು ರೂಢಿಸ್ಕೊಂಡಿರೋದು ನನಗೆ ನಮ್ಮಪ್ಪ ಹೇಳಿರೋ ಪ್ರಕಾರ. ನೀನು ಕಾಸು ಮಾತ್ರ ಯಾರಿಗೂ ಕೊಡಬೇಡ, ನಿನ್ನ ಹತ್ರ ಊಟ ಕೊಡೋಕ್ಕಾದ್ರೆ ಊಟ ಕೊಡು, ಇಲ್ಲ ನಿನ್ನ ಹತ್ರ ಬನ್ ಕೊಡೋಕ್ಕಾದ್ರೆ ಬನ್ ಕೊಡು, ಇಲ್ಲ ಬಾಳೆಹಣ್ಣು ಕೊಡು, ಒಂದು ಹಣ್ಣು ಕೊಡು. ಅವ್ರ ಹೊಟ್ಟೆ ತುಂಬಿಸೇ ಹೊರತು ದುಡ್ಡು ಕೊಟ್ಟು ಇದು ಮಾಡಬಾರ್ದು ಯಾರನ್ನೇ ಆಗಲಿ ಅಂತಂದು ನಮ್ಮಪ್ಪ ತುಂಬ ಹೇಳ್ತಾಯಿದ್ರು. ನಾನು ಅದೇ ಥರ ಮಾಡ್ತೀನಿ ನನ್ನ ಬರ್ತಡೇಗೆ. ಇವಾಗಿನ ಮಕ್ಕಳು ಕೇಳಲ್ಲ, ಅವ್ರ ಬರ್ತಡೇ ಅವ್ರು ಮಾಡ್ಕೊತಾರೆ.
ನಮ್ಮ ಮನೆಯವರು ಬರ್ತಡೇ ಮಾಡೋಕ್ಕೆ ಹೋಗಲ್ಲ, ಅವ್ರಿಗಿಷ್ಟ ಇಲ್ಲ. ನನ್ನ ಬರ್ತಡೇ ನನಗೂ ಮಾಡೋಕ್ಕೆ ಇಷ್ಟ ಇಲ್ಲ. ಅವ್ರು ಮಾಡು ಮಾಡ್ಕೊ ಮಾಡ್ಕೊ ಅನ್ನೋದಕ್ಕೆ ನಾನು ಕೇಕ್ ಕಟ್ ಮಾಡೋದು ಬಿಟ್ಬಿಟ್ಟು ಈ ಥರ ರೂಢಿ ಮಾಡ್ಕೊಂಡಿದ್ದೀನಿ. ಈ ವರ್ಷ ಅದನ್ನೂ ಮಾಡಿಲ್ಲ, ಅದು ನನಗಿಷ್ಟನೂ ಆಗಿಲ್ಲ. ಯಾಕೋ ಈ ವರ್ಷದಲ್ಲಿ ನನಗೆ ಈ ಬರ್ತಡೇನೇ ಇಷ್ಟ ಆಗಲಿಲ್ಲ, ಅದಕ್ಕೆ ಏನೂ ಮಾಡೋಕ್ಕೋಗಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದೆ, ಮನೇಲಿ ಒಂದು ಸ್ವಲ್ಪ ಸ್ವೀಟ್ ಮಾಡಿದ್ದೆ, ಅದನ್ನೇ ತಿಂದೆ ಸುಮ್ಮನಾದೆ. ಇವತ್ತು ಬರ್ತಡೇ ಅನ್ನೋ ಥರನೇ ನಾನು ನಡ್ಕೊಂಡಿಲ್ಲ, ಆ ಥರನೇ ಇಲ್ಲವೇ ಇಲ್ಲ, ಆ ಥರ ಇದ್ದೆ. ನನಗೆ ಇಷ್ಟನೂ ಆಗಿಲ್ಲ. ಆ ಥರ ಸತ್ಯನಾರಾಯಣ ಪೂಜೆಯಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅದೇ ಥರ ಬಡವ್ರು ಮಾಡ್ಸೋಕ್ಕಾಗಲ್ಲ, ಹೆಂಗೆ ಮಾಡೋದು ಅಂತ ನೆನೆಸ್ಕೊಂಡು ಕೈ ಮುಗಿದ್ರೆ ಸಾಕು. ದೇವ್ರು ಅನ್ನೋನು ನಾವು ಆಡಂಬರದಿಂದ ಮಾಡಿಕೊಂಡ್ರೇ ದೇವರಲ್ಲ, ಕೈ ಎತ್ತಿ ನಿಷ್ಠೆಯಿಂದ ಭಕ್ತಿಯಿಂದ ಕೈ ಮುಗಿದ್ರೆ ಸಾಕು. ಇವಾಗ ನಮ್ಮ ಪರಿಸ್ಥಿತಿನೂ ಅದೇ ಥರ ನಾನು ನೆನೆಸ್ಕೊಂಡು ಕೈ ಮುಗಿತೀನಿ ಅಷ್ಟೇ, ನನ್ನ ಕೈಲಿ ಮಾಡೋಕ್ಕಾಗಲ್ಲ. ಆ ಥರ ಕಾಪಾಡು ದೇವರೇ, ನಿನ್ನಿಷ್ಟ ಅಂತೆ ಅಷ್ಟೇ, ಏನಿಲ್ಲ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರು ವ್ಲಾಗ್ಸ್ ನೋಡೋ ಥರ ಆಗಲಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ thank you for watching. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.